ಪ್ರತಿಭಾ ಪುರಸ್ಕಾರ ಮತ್ತು ಸರ್ಕಾರಿ ನೌಕರರು ಮತ್ತು ಸಾಧಕರಿಗೆ ಸನ್ಮಾನದ ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸತಕ್ಕಂಥ ಪರಮ ಪೂಜ್ಯ ಶ್ರೀ ಶ್ರೀ ಪುರುಷೋತ್ತಮಾನಂದ ಪುರಿ ಮಹಾಸ್ವಾಮೀಜಿಗಳಲ್ಲಿ ನನ್ನ ಅತ್ಯಂತ ಗೌರವಪೂರ್ವಕವಾಗಿರ್ತಕ್ಕಂಥ ನಮಸ್ಕಾರಗಳನ್ನ ಸಮರ್ಪಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಬಹುಶಃ ನಾನು ಈ ಸಂದರ್ಭದಲ್ಲಿ ಹೆಚ್ಚು ಮಾತಾಡಬೇಕು ಅಂತೇಳಿ ಮನಸ್ಸಿದ್ರು ಕೂಡ ಕಾಲಾವಕಾಶ ಕಡಿಮೆ ಇದೆ, ಹೆಚ್ಚು ಮಾತಾಡಕ್ ಹೋಗೋದಿಲ್ಲ. ನಾನು ಮೂಲತಃ ಚಿಕ್ಕನಾಯಕನಹಳ್ಳಿ ತಾಲೂಕಿನವನು. ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ನಾನು ಲಾಯರ್ ಆಗಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ, ನಾನು ಅತ್ಯಂತ ಚಿಕ್ಕ ವಯಸ್ಸಲ್ಲಿ ಲಾಯರ್ ಆಗಿ ಕೆಲಸ ಮಾಡುವಾಗ ನನಗೆ ಗುರುಗಳಾಗಿ ಸಿಕ್ಕಿದ್ದರು ಅಂತ ಹೇಳಿದ್ರೆ ನಮಗೆ ಗೂಬೆಹಳ್ಳಿ ಸಿದ್ದೇಗೌಡರು. ಗೂಬೆಹಳ್ಳಿ ಸಿದ್ದೇಗೌಡರು ದಿಬ್ಬಳ್ಳಿ ಗಿರಿಗೌಡರು, ಇವರೆಲ್ಲರೂ ಕೂಡ ಸೇರಿ ನನಗೆ ಸಿದ್ದೇಗೌಡರು ಒಂದು ಮಾತು ಹೇಳಿದ್ರು, ಅಣ್ಣ ನೀನು ಚಿಕ್ಕ ವಯಸ್ಸು, ನೀನು ಲಾಯರ್ ಆಗಿ ಬಂದಿದ್ಯಾ, ನಮ್ ಕೇಸೆಲ್ಲ ಕೊಡಿಸ್ಕೊಡ್ತೀವಿ, ನೀವು ನಮ್ಮ ನಾಯಕರಾಗ್ಬೇಕು, ನೀವು ಬೆಳಿಬೇಕು ಅಂತ ಹೇಳಿ ನನಗೆ ಆಶೀರ್ವಾದ ಮಾಡಿ ಪ್ರೋತ್ಸಾಹ ಮಾಡಿದ್ರು. ಬಹುಶಃ ನಾನು ಮೂವತ್ತು ವರ್ಷಗಳ ಕಾಲ ನಾನು ಆ ಭಾಗವನ್ನ, ಕಳ್ಳಂಬೆಳ್ಳ ಕ್ಷೇತ್ರವನ್ನ ಪ್ರತಿನಿಧಿ ಪ್ರತಿನಿಧಿಸ್ತಕ್ಕಂಥ ಅವಕಾಶವನ್ನು ಮಾಡಿಕೊಟ್ಟವರು ಅಂತ ಹೇಳಿದ್ರೆ ಪ್ರಥಮವಾಗಿ ಇವತ್ತು ಉಪ್ಪಾರದ ಸಮಾಜದ ಮುಖಂಡರುಗಳು ಅಂತಕ್ಕಂಥದ್ದನ್ನ ಅತ್ಯಂತ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ನಾನು ಯಾವತ್ತೂ ಕೂಡ ಸುಮಾರು ಹತ್ತು ಸಾರ್ವಜನಿಕ ಚುನಾವಣೆಗಳನ್ನು ನೋಡಿದ್ದೇನೆ. ಏಳು ಚುನಾವಣೆಗಳನ್ನ ನಾನು ಎದುರಿಸಿರುವಂತ ಸಂದರ್ಭದಲ್ಲಿ ಯಾವತ್ತೂ ಕೂಡ ನಾನು ಹಣವನ್ನು ಖರ್ಚು ಮಾಡ್ತಿಲ್ಲ. ಕಾರಣ ಏನಂತಂದ್ರೆ, ಸಿದ್ದೇಗೌಡರು ಟ್ರ್ಯಾಕ್ಟರ್ ತೆಗೆದು ಒಂದ್ ಬೆಡ್ಶೀಟ್ ತಗೊಂಡು ಹೊರಗಡೆ ಕೊಟ್ಬಿಡೋರು, ನೀವು ನೀವೆಲ್ಲ ಹಣ ಕೊಡ್ಬೇಕು ಅಂತ ಹೇಳಿ. ಅವ್ರ ಹಣ ಪ್ರತಿಯೊಬ್ಬರಿಂದಲೂ ಕೂಡ ಹಣವನ್ನ ಕಲೆಕ್ಟ್ ಮಾಡಿ ಚುನಾವಣೆ ಮಾಡುವಂತ ಸಂಪ್ರದಾಯವನ್ನು ಹುಟ್ಟಾಕಿದವರು ಅಂತ ಹೇಳಿದ್ರೆ ಉಪ್ಪಾರದ ಸಮಾಜದ ಮುಖಂಡರುಗಳು. ಹಾಗಾಗಿ ನಾನು ಎಲ್ಲೋ ಒಂದು ಕಡೆಗೆ ಆ ಉಪ್ಪಾರ ಸಮಾಜವನ್ನ ಋಣವನ್ನ ತೀರಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಅವ್ರ ಮಗ ಕೃಷ್ಣಮೂರ್ತಿ ಅವರನ್ನ ಶಾಸಕನಾಗಿ ಮಾಡಬೇಕು ಅಂತಕ್ಕಂಥ ಪ್ರಯತ್ನವನ್ನು ಮಾಡಿದೆ. ಆದ್ರೆ ಎಲ್ಲೋ ಒಂದು ಕಡೆಗೆ ಆತನ ಆರೋಗ್ಯ ಕೆಟ್ಟ ಹಿನ್ನೆಲೆಯಲ್ಲಿ ನಾನು ಆ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಇವತ್ತು ಪುಟ್ಟಣ್ಣ ಶೆಟ್ಟರು ಬರ್ಬೇಕಾಗಿತ್ತು. ಪುಟ್ಟಣ್ಣ ಶೆಟ್ಟರು ನಾನು ಕೂಡ ಅತ್ಯಂತ ಆತ್ಮೀಯರು. ಪುಟ್ಟಣ್ಣ ಶೆಟ್ಟರಿಗೆ ಟಿಕೆಟ್ ಕೊಡುವಂತ ಸಂದರ್ಭದಲ್ಲಿ ನಾನೇ ಅಬ್ಸರ್ವರ್ ಆಗಿ ಹೋಗಿದ್ದು. ಪುಟ್ಟಣ್ಣ ಶೆಟ್ಟಿಗೆ ಟಿಕೆಟ್ ಕೊಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದಂಥವ್ರು ನಾನೇನೆ. ಹಾಗಾಗಿ ನಮಗೂ ನಿಮಗೂ ಇರ್ತಕ್ಕಂಥ ಅವಿನಾಭಾವ ಸಂಬಂಧವನ್ನ ಎಷ್ಟು ಹೇಳಿದ್ರು ಕೂಡ ಸಾಲದು. ಬಹುಶಃ ನಾವು ಈ ಸಂದರ್ಭದಲ್ಲಿ ನಾನು ಈ ಜಾಗ ನಾನು ಎರಡ್ ಸಾವಿರದ ಎಂಟರಲ್ಲಿ ನಾನು ಶಾಸಕನಾಗಿ ಬಂದಂತ ಸಂದರ್ಭದಲ್ಲಿ ಇವತ್ತು ನಾನು ಎಲ್ಲ ಸಮಾಜದಲ್ಲಿ ತುಳಿತಕ್ಕೆ ವರ್ಗ ಒಳಗಾಗಿರ್ತಕ್ಕಂಥ ಸಮಾಜಗಳು ಅನೇಕ ಸಮಾಜಗಳಿದ್ದಾವೆ. ಆ ಸಮಾಜಗಳು ಎಲ್ಲದೂ ಕೂಡ ಶಕ್ತಿಯನ್ನು ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಪ್ರಪ್ರಥಮವಾಗಿ ನಿವೇಶನ ಕೊಡುವಂತ ಕೆಲಸವನ್ನು ಪ್ರಾರಂಭ ಮಾಡಿದೆ. ಆಗ ಎರಡ್ ಸಾವಿರದ ಎಂಟರಲ್ಲಿ ಪ್ರಾರಂಭ ಮಾಡಿದಾಗ ಇದನ್ನ ಮೊದಲು ನಾವು ಉಪ್ಪಾರ ಸಮಾಜ ಮತ್ತು ಕಾಡುಗೊಲ್ಲರ ಸಮಾಜಕ್ಕೆ ಕೊಡಬೇಕು ಎರಡು ನಿವೇಶನ ಅಂತ ಹೇಳಿ ಪ್ರಯತ್ನ ಪಟ್ಟಾಗ ನನಗೆ ಬಂದ ಕಷ್ಟ ಒಂದು ತರ ಅಲ್ಲ, ಅನೇಕ ತರ. ಇದು ಎಲ್ಲಿಗೋಯ್ತು ಅಂತ ಹೇಳಿದ್ರೆ ದೊಡ್ಡ ಮಟ್ಟದಲ್ಲಿ ಹತ್ತಿತ್ತು. ನಾನೊಂದು ಸವಾಲಾಗಿ ಅದನ್ನು ಸ್ವೀಕಾರ ಮಾಡಿದ್ದರಿಂದ ಇವತ್ತು ಈ ಎರಡು ಸಮಾಜಕ್ಕೂ ಕೂಡ ನಿವೇಶನ ಕೊಡೋದಕ್ಕೆ ಸಾಧ್ಯ ಆಯ್ತು. ಇವತ್ತು ಈ ನಿವೇಶನದಲ್ಲಿ ಈಗ ರಾಮಚಂದ್ರಪ್ಪ ಇಲ್ಲಿ ಯಾರು ಕೂಡ ಮುಖಂಡರುಗಳು ಜಾಸ್ತಿ ಇಲ್ಲ. ಇವನು ರಾಮಚಂದ್ರಪ್ಪ ಒಬ್ಬನೇ ಯಾವಾಗಲೂ ಕೂಡ ಸಮಾಜದ ಬಗ್ಗೆ ಸ್ವಲ್ಪ ಕಳಕಳಿ ಇಟ್ಕೊಂಡು ಓಡಾಡ್ತಕ್ಕಂಥವನು. ಅವನು ನನಗೆ ಅವನು ನಾನು ಶಾಸಕ ಅನ್ನೋ ಕಾರಣಕ್ಕೋಸ್ಕರ ನನ್ನಂತ ಮನವಿ ಮಾಡಲ್ಲ, ನನಗೆ ಆರ್ಡರ್ ಮಾಡ್ತಾನೆ ಆರ್ಡರ್ ಮಾಡ್ತಾನೆ ಅವನು ಆರ್ಡರ್ ಮಾಡಿದ ರೀತಿಯಲ್ಲಿ ಕೆಲಸ ಮಾಡ್ಬೇಕು ನಾನು. ಅಂದ್ರೆ ನಮ್ಮ ಅವರ ಸಂಬಂಧ ಆ ರೀತಿಯಾಗಿರ್ತಕ್ಕಂಥದ್ದು. ಬಹುಶಃ ಇವತ್ತು ಯಾವುದೇ ಸಮಾಜ ಬೆಳಿಬೇಕಾದಾಗ ಇಂತಹ ಮುಖಂಡರುಗಳು ಇದ್ದಾಗ ಮಾತ್ರ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ನೀವು ಅರ್ಥ ಮಾಡ್ಕೋಬೇಕು. ನಾನು ಇಷ್ಟು ಇಷ್ಟು ವರ್ಷದಲ್ಲಿ ನಾನು ಈ ಕ್ಷೇತ್ರಕ್ಕೆ ಪ್ರತಿನಿಧಿಸಕ್ಕೆ ಪ್ರಾರಂಭ ಮಾಡಿದ್ದಾದ್ಮೇಲೆ ಇಷ್ಟು ದೊಡ್ಡ ಪ್ರಮಾಣದ ಭಗೀರಥ ಸಮಾಜದ ಮುಖಂಡರುಗಳು ಒಂದು ಕಡೆ ಸೇರಿದ್ದು, ಜನರು ಸೇರಿದಂಥದ್ದನ್ನ ನಾನು ನೋಡಿಲ್ಲ. ಇದು ಪ್ರಪ್ರಥಮವಾಗಿ ನಾನು ನೋಡ್ತಾ ಇದ್ದೀನಿ. ಆದ್ರೆ ಬಹಳ ವರ್ಷದ ನಂತರ ಇವತ್ತು ನಿಮ್ಮಲ್ಲಿ ಒಗ್ಗಟ್ಟು ಬಂದಿದೆ. ಆದ್ರೆ ಎಲ್ಲ ಒಂದು ಕಡೆಗೆ ಇದು ಸಾರ್ಥಕ ಆಗಬೇಕಾದಾಗ ನಾನು ಅನೇಕ ಬಾರಿ ಹೇಳಿದೆ. ನಾನು ಒಂದೊಂದ್ಸರಿ ಈ ಪಾಂಡುನ ಬೈತಾ ಇದ್ದೆ, ಕಲ್ಲೇಶ್ ಇವನ್ ನೀನ್ ಸುಖ ಇಲ್ಲ, ನೀನ್ ಬರೀ ನೀನ್ ಕಾಂಟ್ರಾಕ್ಟ್ ಮಾಡ್ಕೊಂಡು ಓಡಾಡ್ತೀಯ ನೀನು ಅಂತ ಬ್ರಾಂಚ್ ಅಂತ ಬೈತಾ ಇದ್ದೆ ಅವನ್ನ. ಈ ಈ ಈ ಸೈಟನ್ನ ಇವತ್ತು ಎಷ್ಟಾಗ್ಬೋದು ಅಂತ ಹೇಳಿ ಹೇಳಿದ್ರೆ, ಇವತ್ತು ಒಂದು ಒಂದು ಎಕರೆ ಅಂತ ಹೇಳಿದ್ರೆ ಇಲ್ಲಿ ನಾಲ್ಕೈದರಿಂದ ಐದು ಕೋಟಿ ರೂಪಾಯಿ ಆಗ್ತದೆ. ಇಷ್ಟು ದೊಡ್ಡ ಬೆಲೆ ಕೊಡ್ತಕ್ಕಂಥ ಜಾಗವನ್ನು ಎಲ್ಲೂ ಕೊಟ್ಟಿಲ್ಲ. ನಾನು ಇನ್ನೊಂದು ಮಾತು ಹೇಳ್ತೀನಿ, ಮಳೆ ಬರೋಕ್ ಶುರುವಾಯ್ತು. ನನಗೂ ಮಳೆಗೂ ಸ್ವಲ್ಪ ವಿನಾಮ ಒಂದು ಸಂಬಂಧ. ನಾನು ಎಲ್ಲಿ ಹೋದ್ರು ಮಳೆ ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಿದ್ರು, ಈಗಲೂ ಅದೇ ಆಗ್ತಾ ಐತೆ. ಸೊ ಹಾಗಾಗಿ ನಾನು ಯಾವತ್ತೂ ಕೂಡ ಭಗೀರಥನ ಆರಾಧಕರು ಮತ್ತು ಈ ಭಾಗಕ್ಕೆ ನೀರನ್ನ ಒದಗಿಸ್ತಕ್ಕಂಥದ್ರಲ್ಲಿ ಕೆಲಸವನ್ನು ಅತ್ಯಂತ ಪ್ರಾಮಾಣಿಕ ಮಾಡಿ ಹೇಮಾವತಿ, ಭದ್ರಾ, ಎತ್ತಿನಹೊಳೆ ನೀರನ್ನ ಕೊಡುವಂತಹ ಇದನ್ನು ನಾನು ಹೇಳ್ತಾ ಇದ್ದೆ, ತ್ರಿವೇಣಿ ಸಂಗಮವನ್ನಾಗಿ ಮಾಡ್ತೀನಿ ಅಂತ ಹೇಳಿ.
ತಾಲೂಕು ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಜಿಲ್ಲಾ ಸಂಘದ ಅಧ್ಯಕ್ಷರು ಎಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಸನ್ಮಾನವನ್ನ ಅರ್ಪಿಸಲಾಗ್ತಾ ಇದೆ. ಎಲ್ಲ.